ಒನ್ ಅವರ್ ಮೊನ್ನೆ ಕಾದಿರೋದು ಹೆಂಗೆ ಹೇಳ್ತಾರೆ ಅಂದರೆ, ಮಾನ್ಯ ಶಾಸಕರು ಇವೆಲ್ಲ ನಡೆಯಲ್ಲ, ಏನೋ ನೀವು ತಿಳ್ಕೊಂಡು ಎಂತೆಂಥ ಮಹಾನ್ ಭಾವ್ರು ಸರಿ ಎಮ್ ಎಲ್ ಎ ಆಗಿ ಹೋದವರು. ಆಂಜನ ಮೂರ್ತಿಯವರು ಒಬ್ಬ ಸಣ್ಣ ಮಗ ಒಲಿರಿ ಸ್ವಾಮಿ ಬುದ್ಧಿ ಅನ್ನೋರು, ಅಂತಂಥವರೇ ಇಲ್ಲ. ಶಂಕರ್ ನಾಯ್ಕ್ ಇಲ್ಲ, ಎಮ್ ಇ ನಾಗರಾಜ್ ಅವರಿಲ್ಲ. ನಾನು ಅಧಿಕಾರ ಇದ್ದಾಗ ಜೆ ಡಿ ಎಸ್ ಇಲ್ಲಿ ನಾನು ಪ್ರಾಧಿಕಾರಕ್ಕೆ ನಾಲ್ಕು ಬಾರಿ ಅಧ್ಯಕ್ಷ ಆಗಿದ್ದೆ. ಎಮ್ ಎಲ್ ಎ ಎಷ್ಟು ಗೌರವ ಕೊಡೋರು ಅಂದರೆ ನಾವು ಜೀವನದಲ್ಲಿ ಮರೆಯಲ್ಲ. ಇಲ್ಲ ನಿಮಗೂ ಗೊತ್ತು, ಇಲ್ಲಾಂದರೆ ನನ್ನ ಬಗ್ಗೆ ಎಲ್ಲ ಹಂಗೆ ಹಿಂಗೆ ಅಂತ ಆರೋಪ ಬಂದ್ಬಿಡೋದು. ಯಾಕೆಂದರೆ ಎಮ್ ಎಲ್ ಎಗೂ ಮಲ್ಲಯ್ಯವ್ರಿಗೂ ಅಧ್ಯಕ್ಷನಿಗೆ ಆಗ್ತಾ ಇಲ್ಲ, ಅವನು ಹಿಂಗೆ ಇವನು ಹಂಗೆ ಅಂತ. ನಾವು ಹೆಂಗೆ ಕಳೆದ್ವೋ, ಯಾವ ಪಕ್ಷ ಅಂತ ಇಲ್ಲ ಏನಿಲ್ಲ, ಅಣ್ಣ ಏನನ್ನ ಬಂದವ್ರಿಗೆ ಮಾಡ್ಕೊಡೋಣ ಇದನ್ನು, ಆಯ್ತು ಗುರುಗಳೇ ನೀವು ಆ ಥರ ನಡ್ಕೊಂಡಂಥವ್ರು. ನಾವೇನ ಇಲ್ಲ J D S M L A ಕೇಳಲಿ, ಆಂಜನ ಮೂರ್ತಿಯವ್ರು ಇಲ್ಲ ಅಂದ್ರೆ ಅವ್ರ ಕುಟುಂಬ ಕೇಳಲಿ, ನಾವು ಯಾವ ರೀತಿ ಇದ್ದೋ ಹೆಂಗಿದ್ದೋ ಏನು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಕೆಂದರೆ ಶಂಕರ್ ನಾಯ್ಕ ಅವರು ಇದ್ದಾಗ ನಾವಿನ್ನೂ ರಾಜಕೀಯಕ್ಕೆ ಅಷ್ಟೊಂದು ಇರಲಿಲ್ಲ. ಆದರೆ ಇವರು ಮಾಡ್ತಾ ಇರೋ ದೌರ್ಜನ್ಯಕ್ಕೆ ದೇವ್ರ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ಯಾಕೆಂದರೆ ನಾನು ಅನ್ನೋನು ಯಾರೂ ಇಲ್ಲ ಇವತ್ತು, ಎಂತೆಂಥವ್ರು ಹೊರ್ಟೋಗವ್ರೆ. ಇವ್ರು ಏನೋ ನಾನು ಸಾಧಿಸ್ಬಿಡ್ತೀನಿ ಹೇಳಿಕೆ ಮಾತು ಕೇಳಿ. ನಾವು ಎಮ್ ಎಲ್ ಎ ನಾಗರಾಜ್ ಅವ್ರಿಗೆ ಬಲಗೈ ಬಂಟ ಇದ್ದಂಗಿದೆ, ನಿಮ್ಗೆ ಎಲ್ರಿಗೂ ಗೊತ್ತು. ನನ್ನ ಲೈಫಲ್ಲಿ ಯಾರಿಗೂ ನಾನು ಚಾಡಿ ಹೇಳ್ದವನಲ್ಲ, ನಂದು ಏನಾಗಬೇಕು ಅಷ್ಟೇ ನಾನು ಕೇಳ್ತಿದ್ದು. ಊರು ಕೆಲಸ ಆಗ್ಬೇಕಾ, ಅವ್ರು ಯಾರಾದ್ರೂ ನನ್ನ ನೋಡಿ ಸರ್ ಅಂತ ಕೇಳ್ಕೊಂಡು ವಿಶ್ವಾಸದಲ್ಲಿ ಎಲ್ಲರನ್ನೂ ಹೊಂದ್ಕೊಂಡು ಹೋಗಿದ್ದೆ. ಮೂರು ಸರಿ ಮೆಂಬರ್ ಮಾಡೋಕ್ಕೆ ನಾನು ಅಷ್ಟು ದಡ್ರಲ್ಲ. ಎಲ್ಲ ಅವರು ನೋಡಿ ಇವನ ವ್ಯಕ್ತಿ ಅಥವಾ ಏನು ಎತ್ತ ಅಂತ ನೋಡೇ ಓಟ್ ಹಾಕೋದು. ಸುಮ್ಮ ಸುಮ್ಮನೆ ಓಟ್ ಹಾಕ್ಬಿಡೋಕ್ಕೆ ಅವ ಇದಲ್ಲ. ಈಗ ಅವ್ರು ಎಮ್ ಎಲ್ ಎ ಆಗೋರೆ, ಅದಕ್ಕೆ ಗೌರವ ಕೂಡ ನಾವು. ಆದರೆ ಇದೇ ಥರ ಮಾಡಿದ್ರೆ ನಾವೇನು ಎಮ್ ಎಲ್ ಎ ಅವ್ರ ಕಡೆಯಿಂದ ಏನೂ ಆಗಬೇಕಾಗಿಲ್ಲ ನಮಗೆ. ನಮ್ಗೇನಾಗಬೇಕು ಅದು ಅದೇ ಆಗ್ತದೆ. ಈಗ ಅದೇ ನೀವು ಮುಖ್ಯಮಂತ್ರಿ ಬೇರೆ ಸರ್ಕಾರ ಇದ್ದಾಗ ನೀವು ಎಮ್ ಎಲ್ ಎ ಆಗಬೇಕಾಯ್ತಿಲ್ಲಿ, ಅವಾಗ ನಿಮಗೆ ನೋವೇನು ಅಂತ ಗೊತ್ತಾಗೋದು. ಈಗ ಆಡಳಿತ ಪಕ್ಷ ಅದೇ, ನೀವಿದ್ದೀರಾ, ಏನೋ ಅದನ್ನು ಒಂದು ಅಂಬಲ್ಲಿ ಹೋಗ್ತಾ ಇದ್ದೀರಾ, ದೇವ್ರು ಹಿಂಗೇ ಇಟ್ಟಿರ್ತಾನೆ ಅಂತ ತಿಳ್ಕೊಬೇಡಿ. ಎಲ್ಲರಿಗೂ ಒಂದೊಂದು ಕಾಲ ಬರ್ತದೆ. ನಾನು ಹೇಳಿದೆ ಅವ್ರಿಗೆ, ಸೋಮಶೇಖರ್ ಅವ್ರ ಮಗನ ಕೇಳಿ, ಕೊರೋನಾ ಟೈಮ್ನಾಗ ನಿಮಗೆಲ್ಲ ಗೊತ್ತು, ಒಂದೇ ಒಂದು ಫೋನ್ ಆಗಿ ಡೈಲಿ ಎರಡು ಸಾವಿರ ಜನಕ್ಕೆ ಊಟ ಕಳಿಸ್ದೆ. ನಾನು ಎಮ್ ಎಲ್ ಎ ಅವ್ರ ಮಾತಾ ಬಿಡಲಿಲ್ಲ, ಅವರು ತುಂಬ ಆತ್ಮೀಯ ಅಂದರು ಸೋಮಶೇಖರ್ ಅವರು. ಅವ್ರ ಮಗನ ಕೇಳಿ ಎರಡು ಸಾವಿರ ಜನಕ್ಕೆ ನಾವು ಡೈಲಿ ಚಿಕ್ಕಬಿದ್ರ ಕಲ್ಲಿಗೆ ಊಟ ಕಳಿಸ್ತಾ ಇದ್ದೋ. ಅವ್ರು ಕೇಳಿ, ಅವ್ರು ಏನನ್ನ ಇಲ್ಲ ಅಂದ್ಬಿಟ್ರೆ ನೀವು ಕೇಳಿ ನಾವು ಕೊಡ್ತೀವಿ. ಏನೋ ಸೋಮಶೇಖರ್ ಅವ್ರ ಮಗ ಫೋನ್ ಮಾಡಿದ್ರು ಕೊರೋನಾ ಟೈಮಲ್ಲಿ. ಆ ಥರ ವಿಶ್ವನಾಥ್ ಅವ್ರ ಏರಿಯಾದಾಗ ಹೋಗಿ ನಾವೇನು ಸ್ವಂತ ದುಡ್ಡು ಹಾಕಲಿಲ್ಲ, ಎಲ್ಲ ಎಲ್ಲರೂ ಸೇರ್ ಮಾಡಿದಂಥ ಕೆಲಸಗಳು. ಯಾಕೆ ನಾವೆಲ್ಲ ಸೇರ್ ಮಾಡಿದ್ಕೆ ಎಲ್ಲ ಪಾರ್ಟಿಯವ್ರು ಬಂದು ಆವಾಗ ಕೊರೋನಾ ಟೈಮ್ನಾಗ ಆಗಿದ್ದಕ್ಕೆ ಆಗಿದ್ದು. ನಾನೇನಾರ ಬಿ ಜೆ ಪಿ ನಾನು ಒಬ್ಬನೇ ಅಂತ ಮೆರೆದಿದ್ರೆ ಮೂರು ದಿನ ಊಟ ಹಾಕೋಕ್ಕಾಗ್ತಿಲ್ಲ, ಎಷ್ಟು ದಿನ ಹಾಕೋಕ್ಕಾಗೋದು? ನನ್ನ ಕೈಯಿಂದ ಹಾಕೋಕ್ಕಾಗ್ತದ? ಎರಡು ತಿಂಗಳು ಎರಡೂವರೆ ತಿಂಗಳು ಬಸವನ ದೇವ್ರ ಮಠದಲ್ಲಿ ಮಾಡಿ ನಾವು ಎಲ್ಲ ಕಡೆ ದಾಸೋಹ ಮಾಡಿದ್ದು ನಿಮ್ಗೆ ಗೊತ್ತದೆ. ಅದರಿಂದ ಯಾರೇ ಎಮ್ ಎಲ್ ಎ ಅವರು ಇವತ್ತು ನಮ್ಗೆ ಯಾಕೆ ಬರಲಿಲ್ಲ ಅಂತಂದ್ರಲ್ಲ, ನಮಗೆ ಯಾಕೆ ಇದೊಂದು ನಾವು ಏಟ್ ಕೊಟ್ಟರೆ ಇಡೀ ತಾಲೂಕು ಅವರು ಅರ್ಥ ಮಾಡ್ಕೊಂತಾರೆ ಅಂತ ಬರಲಿಲ್ಲ. ನಾವೆಲ್ಲ ಇಲ್ಲೇ ಇದ್ದೋ, ಪಕ್ಕದ ನಿಮ್ಮ ಪಕ್ಕದಾಗೆ ನಿಂತಿದ್ದೋ. ಯಾಕಂದರೆ ಮನೆಗೆ ಹೋದಾಗ, ಯಾಕಂದ್ರೆ ನಮ್ದೊಂದು ಸಣ್ಣದ್ರಿಂದ ಬೇರೆ ಗೊತ್ತಾಗಲಿ, ಬೇರೆಯವ್ರನ್ನ ಮಾತಾಡಿಸ್ಲಿ, ಅವರು ಬುದ್ಧಿ ಕಲೀಲಿ ಅಂತ ಮಾಡಿದ್ವಿ ಹೊರತು ಇದೇನು ಹಂಗಾರೆ ಇನ್ನು ಪರ್ಮನೆಂಟಾಗಿ ಇದ್ಬಿಡ್ತಾರಾ? ನಾನು ಪರ್ಮನೆಂಟ್ ಆಗಿರಲ್ಲ, ಅವರು ಪರ್ಮನೆಂಟ್ ಆಗಿರಲ್ಲ ಸ್ವಾಮಿ. ಒಂದು ವಿಶ್ವಾಸ ಇದ್ದರೆ ವಿಶ್ವಾಸ, ಇಲ್ಲ ಅಂದ್ರೆ ಏನು ನಮ್ಮ ಮನೆಗೆ ಅವ್ರು ತಂದು ಹಾಕ್ಬೇಕಾ, ಅವ್ರ ಮನೆಗೆ ನಾನು ತಂದು ಹಾಕ್ಬೇಕಾ? ಏನೂ ಇಲ್ಲ. ಮನೆ ಶಾಸಕರೇ, ನಿಮಗೆ ಕಿವಿ ಮಾತಾಡ್ತೀನಿ, ನೀವು ಯಾವುದೋ ಊರಿಂದ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಗೆದ್ಬಿಟ್ರ, ಲಕ್ಕಿತ್ತು ಅದೃಷ್ಟ ಇತ್ತು ಏನೋ ಆಗಿ ಗೆದ್ರ. ಆದರೆ ಜನ ದಡ್ರಲ್ಲ. ಎಂ ಪಿ ಎಲೆಕ್ಷನ್ ತೋರಿಸೇ ತೋರಿಸ್ತೀವಿ ನಾವು ಏನು ಅಂತ ಮನೆ ಮನೆಗೆ ಸುದ್ದಿ ಮುಟ್ಸಿ ನಮ್ಮ ಪಂಚಾಯತಿ ಒಳಗೆ ಲೀಡ್ ಕೊಡಲಿಲ್ಲ ಅಂದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ನಾನು ನನ್ನ ಪಂಚಾಯತಿ ಒಳಗೆ ಏನಾರ ಬಿ ಜೆ ಪಿ ಬರಲಿಲ್ಲ ಅಂದರೆ ಇವತ್ತೇ ಪ್ರಮಾಣ ಮಾಡ್ತಿದ್ದೀನಿ, ನಾನು ರಿಸೈನ್ ಮಾಡೇ ಮಾಡ್ತೀನಿ. ನನಗೇನಾನ ನಾನು ಇದೇ ಸಾಕ್ಷಿ, ನನ್ನ ನನ್ನ ಸಾಕ್ಷಿ, ನಾನೇನ ಈ ಎಂ ಪಿ ಎಂ ಪಿ ಎಲೆಕ್ಷನಲ್ಲಿ ನಮ್ಮ ಇಡೀ ಪಂಚಾಯತಿ ಬಿ ಜೆ ಪಿ ಏನನ್ನ ಬರಲಿಲ್ಲ ಅಂದರೆ ನಾನು ರಿಸೈನ್ ಮಾಡೋದಂತೂ ಸತ್ಯ ಸತ್ಯ ಸತ್ಯ. ಯಾಕೆಂದರೆ ಇದೊಂದು ಕಿವಿ ಮಾತು, ಒಂದು ಘಟನೆ ಈಗ ನಿಮ್ಗೆ ಗೊತ್ತಾಗಬೇಕು. ಮೈನಹಳ್ಳಿ ಊರೊಳಗೇನೆ ನೀವು ಕೆಲ್ಸಗಳು ಮಾಡ್ತೀರಾ, ಉಪಾಧ್ಯಕ್ಷರವರೇ ಕರಿಯಲ್ಲ, ಅಧ್ಯಕ್ಷರವರೇ ಯಾರ್ಯಾರು ಕರೆದ್ರಲ್ವಾ, ಆಯ್ತು ಬಾರೋಣ ಮಾತಾಡೋಣ ಅಂದರೆ ಮುಗೀತು, ಆಯ್ತು ಗುರು, ಏ ಆಯ್ತು ಮಾತಾಡೋಣ ಬಾ ಶಿವ ಅಷ್ಟೇ ಸ್ವಾಮಿ, ಏನಲ್ಲ ಅದ್ರೊಳಗೆ. ಏ ನೀನೇನು ಅಂತಂತಂದರೆ ಯಾರು ಕೇಳ್ತಾರೆ ಸ್ವಾಮಿ? ಅಪ್ಪ ಅಮ್ಮನ ಮಾತೇ ಕೇಳೋದು ಕಷ್ಟ ಆಗ್ಕುಂತದ ಈ ಕಾಲ. ಅಂಥದ್ದು ನೀವು ಏನೂ ಇಲ್ಲ ಅಂದ ಒಬ್ಬ ಜನಪ್ರತಿನಿಧಿ ನಿಮ್ಮಂಗೆ ನೀವು ಎಮ್ ಎಲ್ ಎ ಆಗಿದ್ದೀರಾ, ಅವ್ರ ಪಂಚಾಯತಿ ಎಲೆಕ್ಷನ್ನಲ್ಲೂ ಗೆದ್ದು ಮೆಂಬರ್ ಆಗು ಗೆದ್ದು ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರೆ ಎಮ್ ಎಲ್ ಎ ಆಗ್ಬಿಡ್ಬೋದು ಸ್ವಾಮಿ. ಪಂಚಾಯತಿ ಅಧ್ಯಕ್ಷ ಆಗೋದು ಅಷ್ಟು ಸುಲಭ ಅಲ್ಲ. ಆದ್ದರಿಂದ ಇವ್ರು ನಿಂತು ಗೆದ್ದು ತೋರಿಸಿದ್ದಾರೆ. ಅವ್ರನ್ನ ಯಾರೇ ಪಂಚಾಯತಿಯಲ್ಲಿ ಇದೊಂದು ಸ ನಿಮಗೆ ಗೊತ್ತಾಗಲಿ, ನಿಮಗೂ ಎಲ್ಲರಿಗೂ ಗೊತ್ತಿರ್ತದೆ, ಮಾಧ್ಯಮದವ್ರು ಇಡೀ ತಾಲೂಕೆಲ್ಲ ಸುತ್ತಾ ಇರ್ತದೆ, ನನ್ನ ಎಕ್ತೇನು ಇನ್ನೊಬ್ಬನ ಎಕ್ತೇನೆ ಇನ್ನೊಬ್ಬನಂತ ಎಲ್ಲ ಗೊತ್ತಿರ್ತದೆ. ನನಗೆ ಆಗದವನು ಬಂದು ಹೇಳ್ತಾನೆ, ಆಗೋನು ಬಂದು ಹೇಳ್ತಾನೆ. ಇನ್ನು ಮುಂದೆ ಪಂಚಾಯತಿಗಳೆಲ್ಲ ಒಂದು ಗೌರವಯುತವಾಗಿ ನಡ್ಕೊಳ್ರಿ. ಎಲ್ಲ ಒಂದೇ ಪಕ್ಷದವ್ರು ಇರಲ್ಲ ಸ್ವಾಮಿ. ಬಚ್ಚೇಗೌಡರು ನೋಡಿದ್ರ ನೀವು ಎಂ ಪಿ ಎಲೆಕ್ಷನ್ಗೆ ಓಟ್ ಹಾಕಿದ್ದು ಹೆಂಗೆ? ನಾವು ಗೆಸ್ಸೇ ಮಾಡಿರಲಿಲ್ಲ. ಈಗ ನೀವು ಆಡಳಿತವಾಗಿದ್ದೀರಲ್ಲ ಸ್ವಾಮಿ, ಸ್ಟೇಟಲ್ಲಿ ಆಡಳಿತವಾಗಿದ್ದೀರಾ, ನೀವು ಎಮ್ ಎಲ್ ಎ ಇದ್ದೀರಾ, ಇದೊಂದು ಚಾಲೆಂಜ್ ತಗೊಳ್ಳಿ ನೀವು. ಏನಾನ ನಾನು ಬರಲಿಲ್ಲ ಅಂದರೆ ಸತ್ಯವಾಗೋ ನಾನು ಅವತ್ತು ಬೆಳಗ್ಗೆ ರಿಸೈನ್ ಮಾಡೋದಂತ ಖಚಿತ. ನಾನು ಪಂಚಾಯತಿ ಮೆಂಬರ್ಗೆ ನಾನು ರಾಜಕೀಯಕ್ಕೆ ಒಬ್ಬ ಕಾರ್ಯಕರ್ತನಾಗಿರ್ತೀನಿ. ಇನ್ನು ಯಾವ ಅಧಿಕಾರ ಆಗಲಿ, ಯಾವ ಮೆಂಬರ್ ಆಗಿ ಆಗಲ್ಲ. ನಾ ಪಂಚಾಯತಿ ಮೆಂಬರ್ ಆಗಿ ತೋ ಈ ಪಂಚಾಯತಿ ಒಳಗೆ, ಯಾಕೆಂದರೆ ತೋರಿಸೇ ತೋರಿಸ್ತೀವಿ ಏನು ಎತ್ತ ಅಂತೇಳಿ. ಅದರಿಂದ ನೀವು ಎಲ್ಲರನ್ನೂ ವಿಶ್ವಾಸದಾಗ ಇದು ಮಾಡಬೇಕು ಹೊರತು ಏನೋ ನೀವು ಮಾಡಿದೆ ಅಂತಂತಂದರೆ ತಪ್ಪು. ನಾವು ಬಂದಿಲ್ಲ ಅಂತ ನೀವು ಹೇಳಿದ್ರೆ, ಮಲ್ಲಯ್ಯ ಅವ್ರು ಬಂದಿದ್ರು ಬರಲಿಲ್ಲ ಅಂತ, ಎಲ್ಲ ಮಠಾಧೀಶರು ಕೇಳಿ ನಾವು ಯಾವ ರೀತಿ ನಡ್ಕೊಂಡಿದ್ದೀವಿ, ಏನು ಮಾಡಿದ್ದೀವಿ ಅಂತ. ಆದರೆ ನೀವು ಏನೋ ಉಮ್ಮಾಗೆ ಆಡ್ತಾ ಇರೋದು ಇದು ಸರಿ ಇಲ್ಲ. ನಾವು ಖಂಡಿಸ್ತೀವಿ. ನೀವು ಗೌರವ ಕೊಟ್ಟರೆ ನಿಮ್ಗೆ ಹತ್ತರಷ್ಟು ಗೌರವ ನಾವು ಕೊಡ್ತೀವಿ. ನೀವು ಗೌರವ ಕೊಡಲಿಲ್ಲ ಅಂದ್ರೆ ನಿಮಗೂ ನಮಗೂ ಸಂಬಂಧನೇ ಇಲ್ಲ ಹೋಗಪ್ಪ ಅನ್ನೋ ರೀತಿಗೆ ನಾವು ಬರ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.